ನಮಸ್ಕಾರ. Freedom Healthy Cooking Oil presents Bhumika Club Deccan Herald ಹಾಗೆ Prajavani ಅಸೋಸಿಯೇಷನ್ ನಲ್ಲಿ ನಮ್ಮ ದಾವಣಗೆರೆಯಲ್ಲಿ ನಡೀತಾ ಇದೆ. ಇಪ್ಪತ್ತೇಳು ಎಡಿಷನ್ ಅನ್ನ ಪೂರೈಸಿರುವಂತಹ ಭೂಮಿಕಾ ಕ್ಲಬ್ ಮೂರನೇ ಬಾರಿ ದಾವಣಗೆರೆಯಲ್ಲಿ ನಡೀತಿದೆ ಅಂದ್ರೆ ಮಹಿಳೆಯರ ಪವರ್ ಅಷ್ಟು ಜೋರಾಗಿದೆ ಅಂತ ನೀವೇ ತಿಳ್ಕೊಂಡಿರ್ತೀರಿ. ಇವತ್ತು ಕೂಡ ಹಾಡು, ಹರಟೆ, ನೃತ್ಯ, ಅಡುಗೆ ಒಂದಷ್ಟು ವಿಚಾರಗಳ ಬಗ್ಗೆ ನಾವು ನೀವು ಮಾತನಾಡುತ್ತಿದೆ. ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮದ ಹೈಲೈಟ್ಸ್ ಏನು, ಬನ್ನಿ ನೋಡೋಣ.
ಮಹಿಳೆಯರ ಹಾಡು, ನೃತ್ಯ, ಮಾತಿಗೆ ಹರಟೆಗೆ ವೇದಿಕೆ ಒದಗಿಸುವ ಭೂಮಿಕಾ ಕ್ಲಬ್ ಕಾರ್ಯಕ್ರಮ ಮೂರನೇ ಸಲವೂ ದಾವಣಗೆರೆಯ ಮಹಿಳೆಯರಲ್ಲಿ ಹೊಸ ಹುರುಪನ್ನು ಮೂಡಿಸುವಲ್ಲಿ ಯಶಸ್ವಿಯಾಯಿತು.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ.
ದಾವಣಗೆರೆಯ ಕುವೆಂಪು ಕನ್ನಡ ಭವನದಲ್ಲಿ ಮೇ ಇಪ್ಪತ್ನಾಲ್ಕರಂದು ನಡೆದ ಕಾರ್ಯಕ್ರಮ ಮನರಂಜನೆಯ ಜೊತೆಗೆ ಮಾಹಿತಿಯ ಆಗರವಾಗಿಯೂ ಮಹಿಳೆಯರ ಮನಗೆದ್ದಿತು.
ಜಯ ಜಯ ಜಗಜನನಿ ದೇವಿ ಜಯ ಜಯ
ಗಾಯಕಿ ಸೃಷ್ಟಿ ಶಾಮನೂರು ಅವರ ಪ್ರಾರ್ಥನೆಯ ನಂತರ ಪದವಿ ಪೂರ್ವ ಸಿನಿಮಾದ ನಾಯಕ ನಟ ಪೃಥ್ವಿ ಶಾಮನೂರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನನಗನ್ಸ್ದಂಗೆ ನಾವು ಗಂಡಸರಿಗಿಂತ ಜಾಸ್ತಿ ಬ್ಯುಸಿ ಹೆಣ್ಮಕ್ಳು ಇರ್ತಾರೆ. ಯಾಕಂದ್ರೆ ಹೊರಗಡೆ ಕೆಲಸ ಮಾಡೋದಲ್ಲದೆ ಮನೆ ಕೆಲಸ ಕೂಡ ನೋಡ್ಕೋತಾ ಇರ್ತಾರೆ. ಅದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಇನ್ನೊಂದು ತುಂಬಾ ಖುಷಿ ವಿಚಾರ ಅಂದ್ರೆ, ನಾನು ಇವಾಗೇನು ಉಡಾಳ ಅನ್ನೋ ಒಂದು ಸಿನಿಮಾ ಮಾಡ್ತಿದ್ದೀನಿ, ಇದ್ರ ಸಾರಾಂಶನೇ ಇದು, ಅಂದ್ರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು ಅಂತ. ನನ್ನ ಮೊದಲನೇ ಸಿನಿಮಾ ಪದವಿ ಪೂರ್ವ ಬಂದಾಗ ಅದರಲ್ಲಿ ಒಬ್ಬ ಸ್ನೇಹಿತನ ಕನಸಿಗೆ ಇನ್ನೊಬ್ಬ ಸ್ನೇಹಿತ ಬೆನ್ನೆಲುಬಾಗಿರಬೇಕು ಅನ್ನೋದೊಂದು ಸಾರಾಂಶ ಇತ್ತು. ಇವಾಗ ನಾನೇನು ಉಡಾಳ ಅಂತ ಮಾಡ್ತಿದ್ದೀನಿ, ಈ ಸಿನಿಮಾದಲ್ಲೇ ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತಾಡಬೇಕು ಅಂತ. ಇದರಲ್ಲೊಂದು ಸಣ್ಣ ಸೀನು ಬರುತ್ತೆ, ಅದರಲ್ಲಿ ಹೀರೋಯಿನ್ ಕೇಳ್ತಾಳೆ, ನಾನು ನಿನ್ಗೆ ಲೇಲೆ ಅಂತ ಹಚ್ಚ ಕರಿತೀನಿ, ನೀನು ಯಾಕೆ ನನಗೆ ರೀ ರೀ ಅಂತ ಹಚ್ಚ ಕರಿತೀಯ ಅಂತ. ಅದ್ರಲ್ಲಿ ನಾನು ಹೇಳ್ತೀನಿ, ಯಾವ ಗಂಡಸು ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡ್ತಾನಲ್ಲ ಅವಾಗ ಅವನ ಬೆಲೆ ಜಾಸ್ತಿ ಆಕೈತ್ರಿ ಅಂತ.
ಚಂದ್ರಚೂಡ ಶಿವಶಂಕರ ಪಾರ್ವತಿ.
ಕಾರ್ಯಕ್ರಮದ ನಡುವೆ ಮೊದಲಿಗೆ ಎಲ್ಲರ ಗಮನ ಸೆಳೆದಿದ್ದು ಮಹಾನಟಿ ಸೀಸನ್ ಒಂದರ ಸ್ಪರ್ಧಿ ದೇವಸೇನಾ ಅವರು ಪ್ರದರ್ಶಿಸಿದ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ಹಾಡಿನ ನೃತ್ಯ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ.
ನಂತರ ಕುವೆಂಪು ಅವರ ಬಾರಿಸು ಕನ್ನಡ ಡಿಂಡಿಮವ ಹಾಡಿಗೆ ಚಿರಂತನ ಅಕಾಡೆಮಿಯ ಕಲಾವಿದರು ಪ್ರದರ್ಶಿಸಿದ ನೃತ್ಯವು ಎಲ್ಲರನ್ನೂ ರಂಜಿಸಿತು.
ಸಂಕಷ್ಟದಲ್ಲಿರುವ ಮಹಿಳೆಯರು ಹೇಗೆ ಪೊಲೀಸ್ ನೆರವು ಪಡೆಯಬಹುದು, ಪೊಲೀಸ್ ಇಲಾಖೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದರ ಬಗ್ಗೆ ದಾವಣಗೆರೆ ವಿದ್ಯಾನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವೈಎಸ್ ಶಿಲ್ಪಾ ಮಾಹಿತಿ ನೀಡಿದರು.
ಎಲ್ಲೋ ಒಂದು ಕಡೆ ಒಂದು ಅತ್ಯಾಚಾರ ಆಯಿತು, ಒಂದು ಗ್ಯಾಂಗ್ ರೇಪ್ ಆಯಿತು ಅನ್ನೋ ಕಾರಣದಿಂದ ನಾವು ಮಹಿಳೆಯರು ಸುರಕ್ಷಿತವಾಗಿಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬರಬಾರ್ದು. ಇವತ್ತು ಮಹಿಳೆ ಒಬ್ಬಳು ಮನೆಯಲ್ಲಿ ಆರ್ಥಿಕ ಸ್ವಾವಲಂಬಿ ಆದರೆ ಇಡೀ ಮನೆಯನ್ನು ಸರಿದೂಗಿಸ್ತಕ್ಕಂತಹ, ಇಡೀ ಮನೆಗೆ ರಕ್ಷಣೆ ಕೊಡ್ತಕ್ಕಂತಹ ಶಕ್ತಿಯಾಗಿ ಮಹಿಳೆ ಬೆಳೀತಾಳೆ.
ದಾವಣಗೆರೆ ಜಿಲ್ಲಾ ಪಂಚಾಯಿತಿಯ ಎನ್ಆರ್ಎಂಎಲ್ ವಿಭಾಗದ ಕಾರ್ಯಕ್ರಮ ವ್ಯವಸ್ಥಾಪಕ ಎನ್ಎಂ ಬೋಜರಾಜ ಅವರು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಹಿಳೆಯರಿಗಿರುವ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ ನೀಡಿದರು.
ಕಿರು ಉದ್ದಿಮೆ ಮಾಡಲಿಕ್ಕೆ ಮತ್ತು ದೊಡ್ಡ ದೊಡ್ಡ ಉದ್ದಿಮೆ ಮಾಡಲಿಕ್ಕೆ ನಮ್ಮಲ್ಲಿ ಸಾಲ ಸಿಗುವಂಥದ್ದು. ಅದು ಅದ್ರ ಜೊತೆಗೆ ಈಗ ಬ್ಯಾಂಕ್ ಲಿಂಕೇಜ್, ನಾವು ದೊಡ್ಡ ಉದ್ದಿಮೆ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷದ ಏನಾದರೂ ಒಂದು ಉದ್ದಿಮೆ ಮಾಡ್ತಾ ಇದ್ದೀನಿ. ಉದ್ದಿಮೆ ಅಂದರೆ ಸಾಕಷ್ಟಿದ್ದಾವೆ. ಒಂದು ಉಪ್ಪಿನಕಾಯಿಂದ ಮಾಡೋದ್ರಿಂದ ಹಿಡಿದು, ಸಂಬಾರ್ ಪದಾರ್ಥ ಮಾಡೋದ್ರಿಂದ ಹಿಡಿದು, ಜೂಟ್ ಬ್ಯಾಗ್ ಮಾಡೋದ್ರಿಂದ ಹಿಡಿದು, ಅಲಂಕಾರಿಕ ವಸ್ತುಗಳು, ಟೆರಾಕೋಟ, ಸುಮಾರು ಒಂದು ಎರಡು ಸಾವಿರ ಸಣ್ಣ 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 ಕಿರು ಉದ್ದಿಮೆಗಳನ್ನು ನಮ್ಮ ಸ್ವಸಹಾಯ ಸಂಘದವರು ಮಾಡ್ತಾ ಇದ್ದಾರೆ. ಹೆಸರು ಹೇಳಲಿಕ್ಕೆ ಆಗಲ್ಲ. ಪ್ರತಿಯೊಂದು ಅಲ್ಲಿ ಟೈಲರಿಂಗ್ ಮಾಡ್ತಾ ಇದ್ದಾರೆ, ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಸಾವಯವ ಗೊಬ್ಬರ ಮಾಡ್ತಾ ಇದ್ದಾರೆ. ನಮ್ಮದು ಒಂದು ದೊಡ್ಡ ಕಾರ್ಯಕ್ರಮ ಇದು. ಈಗ ಸುಮಾರು ಈಗ ಐದು ಆರು ವರ್ಷದಿಂದ ಒಂದು ಮಹಿಳೆ ಸಬಲೀಕರಣಕ್ಕೋಸ್ಕರನೇ ಪ್ರತಿಯೊಬ್ಬ ಮಹಿಳೆ ಲಖ್ಪತ್ ದೀದಿ ಅಂತ ಒಂದು ಕಾರ್ಯಕ್ರಮ ಇದೆ ನಮ್ಮದು. ಪ್ರತಿಯೊಬ್ಬ ಮಹಿಳೆ ಕನಿಷ್ಠ ಒಂದು ವರ್ಷ ಒಂದು ಲಕ್ಷ ಆದಾಯವನ್ನು ಗಳಿಸ್ಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಎಂ ಲಕ್ಷ್ಮಣ್ ಕೂಡ ತಮ್ಮ ಸಂಘದ ಕಾರ್ಯಚಟುವಟಿಕೆ ಕುರಿತು ಮಾತನಾಡಿದರು. ಫ್ರೀಡಂ ಆಯಿಲ್ನ ಪಿಎಂ ಮಂಜುನಾಥ್ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಬಹುತೇಕ ಮಹಿಳೆಯರನ್ನು ಆಕರ್ಷಿಸಿದ್ದು ಅಡುಗೆ ಸ್ಪರ್ಧೆ. ಫ್ರೀಡಂ ಕುಕಿಂಗ್ ಆಯಿಲ್ ಬಳಸಿ ಸಿದ್ಧಪಡಿಸಿದ ತರಹೇವಾರಿ ಖಾದ್ಯಗಳು ನೆರೆದವರ ಬಾಯಲ್ಲಿ ನೀರೂರಿಸಿದವು. ಪೂಜಾ, ಭಾಗ್ಯ, ಸುನೀತಾ, ವಿಜಯಲಕ್ಷ್ಮಿ, ಪ್ರೀತಿ, ಕವಿತಾ ಹಾಗೂ ಚೂಡಾಮಣಿ ತಮ್ಮ ಪಾಕ ಪ್ರಾವೀಣ್ಯತೆಯನ್ನು ತೋರಿಸಿ ಬಹುಮಾನ ಗೆದ್ದರು. Prajavani ಆಯೋಜಿಸಿದ್ದ ಕರುನಾಡ ಸವಿಯೂಟ ಸ್ಪರ್ಧೆಯ ದ್ವಿತೀಯ ಬಹುಮಾನ ವಿಜೇತೆ ಸುನಂದಾ ವರ್ಣೇಕರ್, ಆಯುಷ್ ಉತ್ಸವದಲ್ಲಿ ಸೂಪರ್ ಕುಕ್ ಆಗಿ ಹೊರಹೊಮ್ಮಿದ್ದ ಕುಸುಮಾ ಪ್ರಕಾಶ್, ಇನ್ನರ್ವೀಲ್ ಜಿಲ್ಲಾ ಘಟಕದ ಕಾರ್ಯದರ್ಶಿ ಶೋಭಾ ಶಿವರಾಜ್ ತೀರ್ಪುಗಾರರಾಗಿದ್ದರು.
ಭಗವಂತ ನಿನ್ನನ್ನ ರೂಪಿಸಲು ತ್ರಿಲೋಕ
ಅಡುಗೆ ತಯಾರಿಕೆಯ ನಡುನಡುವೆ ಗಾಯಕಿ ಸೃಷ್ಟಿ ಶಾಮನೂರು ಹಲವು ಹಾಡುಗಳನ್ನು ಹಾಡುತ್ತಾ ಎಲ್ಲರನ್ನೂ ರಂಜಿಸಿದರು.
ನಿನ್ನೆ ಯೋಚನೆ ಏನೋ ಆಗಿದೆ ನಂಗೆ ವಿವರಿಸು.
ಮಹಿಳೆಯರ ಉತ್ಸಾಹ ಕಂಡು ಅವರ ಜೊತೆಯಲ್ಲಿ ಬಂದಿದ್ದ ಪುರುಷರು ಹಾಡಿ ರಂಜಿಸಿದರು. ಆರ್ ಟಿ ಮೃತ್ಯುಂಜಯ ಅವರ ಕಂಠದಿಂದ ಹೊರಹೊಮ್ಮಿದ ನಾವಾಡುವ ನುಡಿಯೇ ಕನ್ನಡ ನುಡಿ ಗೀತೆ ಎಲ್ಲರನ್ನೂ ತಲೆದೂಗುವಂತೆ ಮಾಡಿತು.
ಇದು ಯಾರ ತಪಸ್ಸಿನ ಫಲವು, ಈ ಕಣ್ಗಳು ಮಾಡಿದ ಪುಣ್ಯವೋ, ಓಹೋ.
ಭೂಮಿಕಾ ಕ್ಲಬ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರ ಬಗ್ಗೆ ಹಲವರು ಸಂತಸ ವ್ಯಕ್ತಪಡಿಸಿದರು.
ಎಲ್ಲರೂ ಇಲ್ಲಿ ಒಂದು ದಿನದ ಒಂದು ಈ ಜಗತ್ತೇ ಮರ್ತು ಬಿಟ್ಟಿದ್ವಿ ನಾವೆಲ್ಲರೂ. ಯಾವುದೋ ಒಂದು ಲೋಕಕ್ಕೆ ಬಂದಿದ್ದೇವೇನೋ. ಎಷ್ಟು ಹೊಸತನ ಕಲ್ತ್ವಿ, ಎಷ್ಟು ಅನುಭವಗಳಾದವು, ಹೊಸ ಹೊಸ ಡಿಶಸ್ಗಳು ಕಲ್ತ್ವಿ. ತುಂಬ ಚೆನ್ನಾಗಿತ್ತು ಇದು. ಮುಂದೆ ಇದೇ ಥರ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಲಿ ಅಂತೇಳಿ ಆಶಿಸ್ತೀನಿ ಮೇಡಮ್.
ಎಷ್ಟೋ ಹೆಣ್ಮಕ್ಳು ಬರೀ ಮನೆ ಮಠ ಅವ್ರದ್ದು ಅಡುಗೆ ಮನೆಗೆ ನಮ್ಮದು ಸೀಮಿತ ಅಂದ್ಕೊಂಡಿರ್ತಾರೆ. ಬಟ್ ಈ ಒಂದು ಕಾರ್ಯಕ್ರಮ ನೋಡಿದ್ಮೇಲೆ ನಾವು ಕೂಡ ಇಂಥದ್ರಲ್ಲಿ ಭಾಗವಹಿಸ್ಬೋದು. ಮತ್ತು ಎಲ್ಲ ಥರದ್ದು ನಾವು ಆಟಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು, ಆಮೇಲೆ ನೀವು ಕೇಳ್ತಕ್ಕಂಥ ಕ್ವಶನ್ಗಳಾಗಿರ್ಬೋದು, ಎಷ್ಟೋ ಸರಿ ನಾವು ಓದಿರ್ತೀವಿ. ಬಟ್ ಏನಂದರೆ ಈಗಿನ ಜಂಜಾಟದಲ್ಲಿ ನಮಗೇನೋ ಅವು ನೆನಪಿರಲ್ಲ. ಬಟ್ ನೀವು ಕೇಳ್ತಿರ್ತೀರಲ್ಲ ಕೆಲವೊಂದು ಕ್ವಶನ್ಗಳು ಎಲ್ಲ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು, ಸೋಷಿಯಾಲಜಿಗೆ ಅವಕ್ಕೆಲ್ಲ ಸಂಬಂಧಪಟ್ಟಿದ್ದು ಕೇಳ್ತಿರಲ್ಲ, ಅವಾಗ ನಾವು ಮರ್ತ್ಬಿಟ್ಟಿದ್ದೀವಲ್ಲ ಅನ್ನೋದು ಬರುತ್ತೆ. ಬಟ್ ನೀವು ಈಗ ಕೇಳಿರೋದ್ರಿಂದ ನಮಗೆ ತುಂಬಾ ಸ ಕೆಲವೊಂದು ನೆನ್ಪು ಇಟ್ಕೋಬೇಕು ನಾವು, ಇದು ಯಾವಾಗ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ತುಂಬ ಚೆನ್ನಾಗಿತ್ತು. ಯಾವ ಪ್ರೋಗ್ರಾಮು ಯಾವುದೋ ಮೇಲು ಕೀಳು ಅನ್ನೋ ಭಾವನೆ ಇಲ್ದೇ ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ. ಹಾಗೆ ನಿಮ್ಮ ಆ್ಯಂಕರಿಂಗು ಭಾಳ ಚೆನ್ನಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬಂದಮೇಲೆ ತುಂಬ ಖುಷಿ ಅನ್ನಿಸ್ತು.
ಅಡುಗೆದೆಲ್ಲ ಕಾಂಪಿಟೇಷನ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ಮಕ್ಕಳು ಡ್ಯಾನ್ಸ್ ಇರ್ಬೋದು, ಆಮೇಲೆ ಇದು ಎಲ್ಲ ಕಾರ್ಯಕ್ರಮ ಭಾಳ ಚೆನ್ನಾಗಿತ್ತು. ನಮ್ಗೆ ಭಾಳ ಖುಷಿ ಆಯ್ತು ಇವತ್ತು. ಮತ್ತು ಮುಂದಿನ ವರ್ಷವೂ ಟೈಮ್ ಹೆಂಗಾರಾದರೂ ಅಡ್ಜಸ್ಟ್ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಇದ್ದೀನಿ.
ತುಂಬಾ ಖುಷಿ ಆಯಿತು. ಈ ಆಪರ್ಚುನಿಟಿ ನಮ್ಮೂರಲ್ಲಿಲ್ಲ, ಇಲ್ಲಿ ನನಗೆ ಸಿಕ್ತು ಅಂತ ತುಂಬ ಖುಷಿ ಆಯಿತು. ಬಟ್ ಪಾರ್ಟಿಸಿಪೇಟ್ ಮಾಡದೇ ಇದ್ದರು ನನ್ನ ಸಿಸ್ಟರ್ಸ್ ಆದಂಥವ್ರು ಅವರೆಲ್ಲ ಮಾಡಿರೋದು, ಅವ್ರು ಖುಷಿ ಪಟ್ಟಿರೋದು, ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಕೂಡ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. Thank you Bhoomika club.
ಕೊನೆಯಲ್ಲಿ ನಡೆದ ಲಕ್ಕಿ ಡಿಪ್ನಲ್ಲಿ ಸೌಮ್ಯಶ್ರೀ ನಿಕ್ಕಂ ವಿಜೇತರಾದರು. ಅವರಿಗೆ ವಾಟರ್ ಪ್ಯೂರಿಫೈಯರ್ ಅನ್ನು ಬಹುಮಾನವಾಗಿ ನೀಡಲಾಯಿತು. ಭೂಮಿಕಾ ಕ್ಲಬ್ ಕುರಿತು ಹೆಚ್ಚಿನ ಮಾಹಿತಿಗೆ Prajavani ಡಾಟ್ ನೆಟ್ಗೆ ಲಾಗಿನ್ ಆಗಿ.